ಎಲ್ಲ ಕಡೆ ಈಗ ಕತ್ತೆಯ ಹಾಲನ್ನ ಮಕ್ಕಳಿಗೆ ಕೊಡೋದು ಒಳ್ಳೆಯದಾ, ಅಥವಾ ಕತ್ತೆ ಹಾಲಿಗೆ ಯಾಕೆ ಅಷ್ಟು ದುಡ್ಡು ಕೊಟ್ಟು ಕೊಂಡ್ಕೊಳ್ತಾರೆ? ಅದಕ್ಕೆ ಒಂದು ಇಂಡಸ್ಟ್ರಿ ಯಾರೋ ಮಾಡಿ, ಏಜೆನ್ಸಿ ಮಾಡಿ ದುಡ್ಡು ರೈತರಿಂದ ದುಡ್ಡು ಲೂಟ್ ಮಾಡ್ತಿದ್ದಾರಾ? ಇವೆಲ್ಲ ವಿಚಾರಗಳು ಬಂದಿರುವಾಗ ನಾನು ಎರಡೇ ಎರಡು ಮಾತು ನಿಮ್ಗೆ ಹೇಳ್ತೀನಿ. ನಮಸ್ಕಾರ, ಡಾಕ್ಟರ್ ಆಂಜನಪ್ಪ. ಮ್ಯಾಮಲ್ಸ್ ಅಂದ್ರೆ ಮನುಷ್ಯನು ಸೇರಿ ಹಾಲು ಯಾರ ಮಕ್ಕಳಿಗೆ ಹಾಲು ಕೊಡ್ತಾವಲ್ಲ ಪ್ರಾಣಿಗಳನ್ನ ನಾವು ಮ್ಯಾಮಲ್ಸ್ ಅಂತೀವಿ. ಸೊ ತಮಗೆಲ್ರಿಗೂ ಗೊತ್ತಿದ್ದಂಗೆ ತಾಯಿ ಮಗುಗೆ 2.5 ವರ್ಷದವರೆಗೂ ಹಾಲು ಕುಡಿಸಬಹುದು. ತಾಯಿಯ ಹಾಲು ಮಕ್ಕಳಿಗೆ ತುಂಬಾ ಉತ್ತಮವಾದ ಆಹಾರ. 4 ತಿಂಗಳವರೆಗೂ ಮಗುಗೆ ತಾಯಿಯ ಹಾಲು ಬಿಟ್ಟರೆ ಬೇರೆ ಏನು ಕೊಡಬಾರ್ದು ಅಂತ ನಾವು ಹೇಳ್ತೀವಿ. ಅದರೊಳಗಾಗಿ ಕೊಲೆಸ್ಟ್ರಮ್ ಮೊದಲ ಎರಡನೇ ದಿನ ತಾಯಿಯ ಎದೆ ಹಾಲಿನಿಂದ ಬರುವಂತ ಆ ಪ್ರೊಟೆಕ್ಟಿವ್ ಇಮ್ಯುನೋ ಆಕ್ಟಿವ್ ಏಜೆಂಟ್ಸ್ ಇರ್ತಾವಲ್ಲ, ಅದು ಮಕ್ಕಳಿಗೆ ಬಹಳ ಇಂಪಾರ್ಟೆಂಟು. ಮುಂದೆ ಮಕ್ಕಳಿಗೆ ಕಾಯಿಲೆ ಬರ್ದಂಗೆ ನೋಡ್ಕೊಳ್ಳುವಂಥ ಪ್ರೋಟೀನ್ಸ್ ಇರ್ತವೆ ಅದರೊಳಗಾಗಿ, ಅದರಿಂದ ಬಹಳ ಇಂಪಾರ್ಟೆಂಟ್. ಈಗ ಯಾಕೆ ನಾನು ಹಾಲಿನ ಸುದ್ದಿ ಮಾತನಾಡ್ತಿದ್ದೇನೆ ಅಂದರೆ, ಇಲ್ಲೂ ಎಲ್ಲ ಕಡೆ ಈಗ ಕತ್ತೆಯ ಹಾಲನ್ನು ಮಕ್ಕಳಿಗೆ ಕೊಡೋದು ಒಳ್ಳೆಯದಾ, ಅಥವಾ ಕತ್ತೆ ಹಾಲಿಗೆ ಯಾಕೆ ಅಷ್ಟು ದುಡ್ಡು ಕೊಟ್ಟು ಕೊಂಡ್ಕೊಳ್ತಾರೆ? ಅದಕ್ಕೆ ಒಂದು ಇಂಡಸ್ಟ್ರಿ ಯಾರೋ ಮಾಡಿ, ಏಜೆನ್ಸಿ ಮಾಡಿ ದುಡ್ಡು ರೈತರಿಂದ ದುಡ್ಡು ಲೂಟ್ ಮಾಡ್ತಿದ್ದಾರಾ? ಇವೆಲ್ಲ ವಿಚಾರಗಳು ಬಂದಿರುವಾಗ ನಾನು ಎರಡೇ ಎರಡು ಮಾತು ನಿಮ್ಗೆ ಹೇಳ್ತೀನಿ. ಕತ್ತೆಯ ಹಾಲು ಮನುಷ್ಯರಿಗೆ ಹಸುವಿನ ಹಾಲಿಗಿಂತಲೂ ಒಳ್ಳೆಯದು. ಅಂದ್ರೆ ತಾಯಿಯ ಹಾಲು ಬಿಟ್ರೆ ಅದಕ್ಕೆ ನಿಯರೆಸ್ಟ್ ಅಂದ್ರೆ ಕತ್ತೆ ಹಾಲು. ಆದ್ರೆ ಕತ್ತೆ ಹಾಲು ಸಾಮಾನ್ಯವಾಗಿ ಸಿಗುದಿಲ್ಲ. ಪ್ರತಿಯೊಬ್ಬರ ಮನೆಯೊಳಗೂ ಹಸು ಸಾಕಿರ್ತಾರೆ, ಆದ್ರಿಂದ ಹಸುವಿನ ಹಾಲನ್ನು ಕೊಡ್ತಾರೆ ಮಗುಗೆ ಏನಾದ್ರೂ ಹಾಲು ಸಾಕಾಗ್ಲಿಲ್ಲ ಅಂದ್ರೆ. ಆದ್ರೆ ಕೆಲವು ಬುದ್ಧಿವಂತರು ಹೇಳ್ತಾರೆ, ಹಸುವಿನ ಹಾಲು ಕರುವಿಗೆ, ತಾಯಿಯ ಹಾಲು ಮಗುವಿಗೆ. ಅಂದ್ರೆ ನಾವು ಹೆಚ್ಚು ಆದಷ್ಟು ತಾಯಿ ತನ್ನ ಹಾಲು ಕುಡಿಸ್ಬೇಕೇ ಹೊರತು ಹಸುಗಳ ಮೇಲೆ ಡಿಪೆಂಡ್ ಆಗಬಾರ್ದು. ಬಟ್ ಬಹಳ ಜನ ಹಳ್ಳಿಗಳ ಕಡೆ ಮಗುಗೆ ಕಾಯಿಲೆ ಬರ್ದಂಗಿರ್ಲಿ ಅನ್ನೋ ಉದ್ದೇಶದಿಂದ ಕತ್ತೆ ಹಾಲನ್ನ ಕಾಸ್ಟ್ಲಿ ಆದ್ರೂ ಕೊಂಡುಕೊಂಡು 1 or 2 doses, ಒಂದು ಒಳ್ಳೆ ಎರಡು ಒಳ್ಳೆ ಕೊಡ್ತಾರೆ. ಅದು ಒಳ್ಳೇದಾ ಇಲ್ವಾ? ಡೆಫಿನೆಟ್ಲಿ ಒಳ್ಳೇದು, ಕೊಡ್ಬೋದು. ಬಟ್ ಇನ್ನೊಂದು ನಿಮ್ಗೆ ಹೇಳ್ತೀನಿ, ಕತ್ತೆ ಹಾಲು ಯಾಕೆ ಅಷ್ಟೊಂದು ಮಹತ್ವ ಅಂದ್ರೆ, ಹಸುವಿನ ಹಾಲಿಗೆ ಕಂಪೇರ್ ಮಾಡಿದ್ರೆ ಕೊಲೆಸ್ಟ್ರಾಲು, ಫ್ಯಾಟು ಇವೆರಡು ಕಡಿಮೆ ಇರುತ್ತೆ. ಯಾಕಂದ್ರೆ ಮನುಷ್ಯನಿಗೆ ಹಾಲಿನಲ್ಲಿ ಇವೆರಡು ಅಂಶ, ಅದಕ್ಕೆ ಕೆನೆ ತೆಗೆದ ಹಾಲನ್ನು ಕುಡಿಯಿರಿ ಅಂತ ಹೇಳ್ತೀವಿ ನಾವು ಬಹಳ ಸಾರಿ, ಕೊಲೆಸ್ಟ್ರಾಲ್ ಕಡಿಮೆ ಆಗಬೇಕು ಅಂದ್ರೆ. ಬಟ್ ಅದೃಷ್ಟಕ್ಕೆ ಕತ್ತೆಯ ಹಾಲಿನಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಇರುತ್ತೆ, ಫ್ಯಾಟ್ ಕಡಿಮೆ ಇರುತ್ತೆ. ಅಂಡ್ ಉಳಿದಿದ್ದೆಲ್ಲ ಪ್ರೋಟೀನ್ಸು ಎಲ್ಲ ಆಲ್ಮೋಸ್ಟ್ ಹ್ಯೂಮನ್ ಮಿಲ್ಕ್ ತರನೇ ಇರೋದ್ರಿಂದ ದಯವಿಟ್ಟು ಈ ಕತ್ತೆಯ ಹಾಲನ್ನ ದಿನ ಕುಡಿಲಿಕ್ಕೂ ನೆಸೆಸಿಟಿ ಇಲ್ಲ. ಏನೋ ಒಂದೊಂದು ಸೀಸನ್ ಹೆಸರುವಾಸಿ ಆಗ್ಬಿಡುತ್ತೆ. ಮಹಾತ್ಮ ಗಾಂಧಿಯವರು ಮೇಕೆ ಹಾಲನ್ನೇ ಕುಡಿತಿದ್ರು ಅನ್ನೋರು, ಮೇಕೆ ಹಾಲಿಗೂ ಮನುಷ್ಯನ ಹಾಲಿಗೂ ಹಸುವಿನ ಹಾಲಿಗೂ ಅಷ್ಟೊಂದು ಸಮಂಜಸ ಇಲ್ಲ. ಆಕ್ಚುಲಿ ಮೇಕೆ ಹಾಲಿಗಿಂತಲೂ ಹಸುವಿನ ಹಾಲೇ ಒಳ್ಳೇದು. ಅದರೊಳಗೆ ಎಮ್ಮೆ ಹಾಲನ್ನ ಮೆನ್ಷನ್ ಮಾಡಬೇಕು ಅಂದ್ರೆ ಕೊಲೆಸ್ಟ್ರಾಲ್ ಜಾಸ್ತಿ ಇರುತ್ತೆ, ತಿಕ್ ಜಾಸ್ತಿ ಇರುತ್ತೆ, ಅದರಿಂದ ಅದು ಬೇಡ ಅಂತೀವಿ. ಸೊ ಕೊನೆಯದಾಗಿ ನಿಮಗೆ ಒಂದು ಸಂದೇಶ, ಹಾಲು ಇಲ್ದಿದ್ರೆ ಮನುಷ್ಯ ಜೀವನ ಮಾಡ್ಲಿಕ್ಕಾಗಲ್ಲ. ಯಾಕಂದ್ರೆ ಪ್ರತಿದಿನ ಕಾಫಿ ಕುಡಿಬೇಕು, ಟೀ ಕುಡಿಬೇಕು, ಮೊಸರು ತಿನ್ಬೇಕು, ಕೆನೆ ಹಾಲು ಇದು ಮಾಡಬೇಕು, ಮಕ್ಕಳಿಗೆ ತುಪ್ಪ ಕೊಡಬೇಕು, ಇಷ್ಟು ಬೈ ಪ್ರಾಡಕ್ಟ್ಸ್ ಆಫ್ ಮಿಲ್ಕ್. ಆದ್ರಿಂದ ದಯವಿಟ್ಟು milk is a good protein. ಅದರೊಳಗಾಗಿ ಕತ್ತೆಯ ಹಾಲು ನಿಜಕ್ಕೂ ಒಳ್ಳೆಯದು. ನಮಸ್ಕಾರ.